ನಮಸ್ಕಾರ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಭಾರತೀಯ ರೂಪಾಯಿ ಮೌಲ್ಯ ಭಾರೀ ಚರ್ಚೆಗೆ ಕಾರಣವಾಗಿದೆ. ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮತ್ತೆ 91 ರು ಮಟ್ಟವನ್ನು ದಾಟಿದೆ ಎಂಬ ಸುದ್ದಿ ಎಲ್ಲೆಡೆ ಹರಡಿದೆ. ಇದು ಸಾಮಾನ್ಯ ವಿಷಯವಲ್ಲ. ಏಕೆಂದರೆ ರೂಪಾಯಿ ಮೌಲ್ಯ ಕುಸಿತವಾದಾಗ ಅದರ ಪರಿಣಾಮ ನೇರವಾಗಿ ನಮ್ಮ ದಿನನಿತ್ಯದ ಜೀವನ, ಬೆಲೆ ಏರಿಕೆ, ಉದ್ಯೋಗ, ಹೂಡಿಕೆ ಮತ್ತು ದೇಶದ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುತ್ತದೆ. ಈ ವಿಡಿಯೋದಲ್ಲಿ ರೂಪಾಯಿ ಏಕೆ ಕುಸಿಯುತ್ತಿದೆ, ಇದರ ಹಿಂದೆ ಇರುವ ಕಾರಣಗಳು ಏನು ಮತ್ತು ಮುಂದೇನು ಆಗಬಹುದು ಎಂಬುದನ್ನು ನೋಡೋಣ ಬನ್ನಿ. ಸಾಮಾನ್ಯವಾಗಿ ಹೊಸ ಹಣಕಾಸು ವರ್ಷ ಆರಂಭವಾದಾಗ ಮಾರುಕಟ್ಟೆಗಳಲ್ಲಿ ಹೊಸ ನಿರೀಕ್ಷೆ ಇರುತ್ತದೆ. ಆದರೆ ಫಿನಾನ್ಷಿಯಲ್ ಇಯರ್ 2025-26ರ ಆರಂಭದಲ್ಲಿಯೇ ರೂಪಾಯಿ ದುರ್ಬಲವಾಗಿರುವುದು ಆರ್ಥಿಕ ತಜ್ಞರಿಗೆ ಚಿಂತೆಯ ವಿಷಯವಾಗಿದೆ. ಸ್ನೇಹಿತರೆ, ರೂಪಾಯಿಯ ಈ ಮಟ್ಟದ ಕುಸಿತಕ್ಕೆ ಕಾರಣಗಳನ್ನು ನೋಡುವುದಾದರೆ, ಫಿನಾನ್ಷಿಯಲ್ ಇಯರ್ 2025-26ರ ಆರಂಭವಾಗುತ್ತಿದ್ದಂತೆಯೇ ವಿದೇಶಿ ಸಾಂಸ್ಥಾನಿಕ ಹೂಡಿಕೆದಾರರು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಮುಂದಾಗಿದ್ದಾರೆ. ಹೂಡಿಕೆದಾರರು ಭಾರತದಲ್ಲಿ ಅಪಾಯ ಹೆಚ್ಚಾಗಿದೆ ಎಂದು ಅಂದಾಜಿಸಿ ತಮ್ಮ ಹಣವನ್ನು ಡಾಲರ್ಗೆ ಪರಿವರ್ತಿಸಿ ವಿದೇಶಕ್ಕೆ ಕೊಂಡೊಯ್ಯುತ್ತಿದ್ದಾರೆ. ಇದರಿಂದ ಡಾಲರ್ ಬೇಡಿಕೆ ಹೆಚ್ಚಾಗಿ ರೂಪಾಯಿ ಮೌಲ್ಯ ಕುಸಿಯುತ್ತಿದೆ. ಇದು ಈ ಹಣಕಾಸು ವರ್ಷದ ಆರಂಭಿಕ ಎಚ್ಚರಿಕೆ ಸಂಕೇತವಾಗಿದೆ. ಫಿನಾನ್ಷಿಯಲ್ ಇಯರ್ 2025-26ರಲ್ಲಿಯೂ ಜಾಗತಿಕ ಮಟ್ಟದಲ್ಲಿ ವ್ಯಾಪಾರ ಯುದ್ಧ ಭೀತಿ, ಟ್ಯಾರಿಫ್ ಕುರಿತ ಅನಿಶ್ಚಿತತೆ ಹಾಗೂ ಜಿಯೋಪಾಲಿಟಿಕಲ್ ಟೆನ್ಷನ್ ಮುಂದುವರೆದಿದೆ. ಇಂತಹ ಸಂದರ್ಭದಲ್ಲಿ ಜಾಗತಿಕ ಹೂಡಿಕೆದಾರರು ಸುರಕ್ಷಿತ ಕರೆನ್ಸಿಯಾದ ಡಾಲರ್ ಕಡೆಗೆ ತಿರುಗುತ್ತಿದ್ದಾರೆ. ಇದರಿಂದ ರೂಪಾಯಿ ಸೇರಿದಂತೆ ಅಭಿವೃದ್ಧಿಶೀಲ ದೇಶಗಳ ಕರೆನ್ಸಿಗಳು ಒತ್ತಡಕ್ಕೆ ಒಳಗಾಗುತ್ತಿವೆ. ಇದರ ಜೊತೆಗೆ ಭಾರತ ತನ್ನ ಅಗತ್ಯ ತೈಲದ ಸುಮಾರು 85ರಿಂದ 90ರಷ್ಟು ಆಮದು ಮಾಡಿಕೊಳ್ಳುತ್ತಿದೆ. ತೈಲ, ಚಿನ್ನ, ಎಲೆಕ್ಟ್ರಾನಿಕ್ಸ್, ಔಷಧಿ, ಕಚ್ಚಾ ವಸ್ತುಗಳ ಆಮದು ಡಾಲರ್ನಲ್ಲೇ ನಡೆಯುತ್ತದೆ. ರೂಪಾಯಿ ದುರ್ಬಲವಾದಂತೆ ಸರ್ಕಾರ ಮತ್ತು ಕಂಪನಿಗಳಿಗೆ ಆಮದು ವೆಚ್ಚ ಹೆಚ್ಚಾಗುತ್ತದೆ. ಇದರಿಂದ ರೂಪಾಯಿ ಮೇಲೆ ಮತ್ತಷ್ಟು ಒತ್ತಡ ಬರುತ್ತದೆ. ಈ ಮಟ್ಟದ ರೂಪಾಯಿ ಕುಸಿತ ಸಾಮಾನ್ಯ ಜನರ ಬದುಕಿಗೆ ನೇರವಾಗಿ ತಟ್ಟುವ ಸಾಧ್ಯತೆ ಇದೆ. ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲದ ಬೆಲೆ ಏರಿಕೆಯ ಒತ್ತಡ ಹೆಚ್ಚಾಗಬಹುದು. ವಿದೇಶಿ ವಸ್ತುಗಳು ದುಬಾರಿಯಾಗುತ್ತವೆ. ವಿದೇಶಿ ಶಿಕ್ಷಣ ಮತ್ತು ಪ್ರವಾಸಕ್ಕೆ ಹೋಗುವವರಿಗೆ ಖರ್ಚು ಹೆಚ್ಚಾಗುತ್ತದೆ. ಇದು ಹೊಸ ಹಣಕಾಸು ವರ್ಷದ ಮೊದಲ ಸವಾಲು ಎನ್ನಬಹುದು. ಆರ್ಥಿಕ ತಜ್ಞರ ಪ್ರಕಾರ ರೂಪಾಯಿ ದುರ್ಬಲತೆ ಮುಂದುವರೆದರೆ ದರ ಏರಿಕೆ ನಿಯಂತ್ರಿಸುವುದು ಆರ್ಬಿಐಗೆ ಸವಾಲಾಗಬಹುದು. ಆಮದು ವೆಚ್ಚ ಹೆಚ್ಚಾದಾಗ ಅದರ ಭಾರವನ್ನು ಕೊನೆಗೆ ಗ್ರಾಹಕರ ಮೇಲೆ ಹಾಕಲಾಗುತ್ತದೆ. ಇದರಿಂದ ಮಧ್ಯಮ ವರ್ಗ ಮತ್ತು ಕಡಿಮೆ ಆದಾಯದ ಕುಟುಂಬಗಳು ಹೆಚ್ಚು ತೊಂದರೆ ಅನುಭವಿಸಬಹುದು. ಸ್ನೇಹಿತರೆ, ಈ ರೂಪಾಯಿ ಕುಸಿತದಿಂದ ಎಲ್ಲ ವಲಯಗಳು ನಷ್ಟ ಅನುಭವಿಸುತ್ತವೆ ಎಂದು ಹೇಳಲು ಸಾಧ್ಯವಿಲ್ಲ. IT, software, pharma ಮತ್ತು ರಫ್ತು ಆಧಾರಿತ ಉದ್ಯಮಗಳಿಗೆ ರೂಪಾಯಿ ದುರ್ಬಲತೆ ಲಾಭಕರವಾಗಬಹುದು.
ಡಾಲರ್ನಲ್ಲಿ ಆದಾಯ ಗಳಿಸುವ ಕಂಪನಿಗಳಿಗೆ ಹೆಚ್ಚು ರೂಪಾಯಿ ಆದಾಯ ಸಿಗುತ್ತದೆ. ಅದಕ್ಕಾಗಿಯೇ ರೂಪಾಯಿ ಕುಸಿತದ ಸಮಯದಲ್ಲಿ IT ವಲಯದ ಷೇರುಗಳು ಕೆಲವೊಮ್ಮೆ ಉತ್ತಮ ಪ್ರದರ್ಶನ ನೀಡುತ್ತವೆ. ಈ ವಿಷಯದ ಬಗ್ಗೆ ಆರ್ಬಿಐನ ಪಾತ್ರ ನೋಡುವುದಾದರೆ, ಆರ್ಬಿಐ ರೂಪಾಯಿಯ ಚಲನವಲನವನ್ನು ನಿಕಟವಾಗಿ ಗಮನಿಸುತ್ತಿದೆ. ಆರ್ಬಿಐ ಅಗತ್ಯವಿದ್ದರೆ ಮಾರುಕಟ್ಟೆಯಲ್ಲಿ ಮಧ್ಯಪ್ರವೇಶ ಮಾಡಿ ರೂಪಾಯಿಯ ಅತಿಯಾದ ಏರಿಳಿತವನ್ನು ನಿಯಂತ್ರಿಸಬಹುದು. ಆದರೆ ಆರ್ಬಿಐ ದೀರ್ಘಾವಧಿಯಲ್ಲಿ ಮಾರುಕಟ್ಟೆಯ ಸ್ವಾಭಾವಿಕ ಚಲನೆಯನ್ನು ಒಪ್ಪಿಕೊಳ್ಳುತ್ತದೆ ಎಂಬುದನ್ನು ಇಲ್ಲಿ ಗಮನಿಸಬೇಕು. ತಜ್ಞರ ಅಭಿಪ್ರಾಯದಂತೆ ಫಿನಾನ್ಷಿಯಲ್ ಇಯರ್ 2025-26ರ ಆರಂಭದಲ್ಲಿ ರೂಪಾಯಿ ಮೇಲಿನ ಒತ್ತಡ ಮುಂದುವರಿಯುವ ಸಾಧ್ಯತೆ ಇದೆ. ಜಾಗತಿಕ ಪರಿಸ್ಥಿತಿ ಸುಧಾರಿಸದಿದ್ದರೆ ರೂಪಾಯಿ 90ರಿಂದ 91 ರು ರೇಂಜ್ನಲ್ಲಿ ಅಸ್ಥಿರವಾಗಿ ಚಲಿಸಬಹುದು. ಆದರೆ ವಿದೇಶಿ ಹೂಡಿಕೆ ಮರಳಿ ಬಂದರೆ ರೂಪಾಯಿಯ ಸ್ಥಿರತೆ ಕಾಣಬಹುದು. ಒಟ್ಟಿನಲ್ಲಿ ಫಿನಾನ್ಷಿಯಲ್ ಇಯರ್ 2025-26ರ ಆರಂಭದಲ್ಲೇ ರೂಪಾಯಿ ಎದುರಿಸುತ್ತಿರುವ ಸವಾಲುಗಳು ದೇಶದ ಆರ್ಥಿಕತೆಗೆ ಮಹತ್ವದ ಎಚ್ಚರಿಕೆ. ಸರ್ಕಾರ, ಆರ್ಬಿಐ ಮತ್ತು ಮಾರುಕಟ್ಟೆ ಈ ಮೂರು ಒಟ್ಟಿಗೆ ಸೇರಿ ಕೆಲಸ ಮಾಡಿದರೆ ಮಾತ್ರ ರೂಪಾಯಿ ಸ್ಥಿರತೆ ಸಾಧ್ಯ. ಸ್ನೇಹಿತರೆ, ಈ ವಿಶೇಷ ವರದಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.